ಚಟ್ನಿ ಮಾಡಿದ್ದೀನಿ. ಸೊ ಸಾಂಬಾರು ಮಾಡಿ ಇವತ್ತು ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡಿದ್ದೆ ಅಡುಗೆ. ಬರುತ್ತೆ. ಇಷ್ಟು ನೋಡಿ, ಇಷ್ಟು ದಪ್ಪಗೆ ಕೂದಲು ಎಷ್ಟು ತಿಕ್ಕಾಗಿದೆ ನನಗೆ ಪಾರ್ಲರ್. ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಈಗ ಎಲ್ಲ ತಿಂಡಿ ರೆಡಿ ಮಾಡಿ ಬೆಳಗ್ಗೆ ಬೇಗ ಎದ್ದು ಕಳಿಸ್ಬೇಕಲ್ಲ ಮಕ್ಕಳನ್ನ, ಹಾಗಾಗಿ ಎದ್ದು ಫೇಸ್ ವಾಶ್ ಮಾಡಿಕೊಂಡು ಏನು ಬಾಚ್ಕೊಂಡಿಲ್ಲ, ತಲೆಗಿಲ್ಲ ಎಲ್ಲ ಹಂಗೆ ಗಂಟು ಕಟ್ಕೊಂಡ್ಬಿಟ್ಟು ಫಸ್ಟ್ ತಿಂಡಿ ರೆಡಿ ಮಾಡಿ ಅವಳನ್ನ ಸ್ಕೂಲಿಗೆ ಕಳ್ಸೋಣ. ಮತ್ತು ಹಸ್ಬೆಂಡು ಡ್ಯೂಟಿಗೆ ಹೋಗ್ತಾರೆ. ಸೊ ಹಂಗಾಗಿ ಬೇಗ ಎದ್ದು ಎಲ್ಲ ಮಾಡೋಣ ಅಂತ ಎದ್ದು ಎಲ್ಲ ಮಾಡಿ ಅವಳಿಗೆ ತಿಂಡಿ ಇಡ್ಲಿ, ವಡೆ, ಸಾಂಬಾರು, ಚಟ್ನಿ ಎಲ್ಲ ಮಾಡಿದ್ದೆ. ಸೊ ಬಾಕ್ಸಿಗೆ ತೊಗೊಂಡೋದ್ಲು ಅವಳು. ಇನ್ನೊಂದು 2 ಡೇಸ್ ಅವಳದು ಆ್ಯನ್ಯುವಲ್ ಡೇ ಕೂಡ ಇದೆ, ಹೋಗಬೇಕು ಸ್ಕೂಲ್ಗೆ. ಅದನ್ನು ಆದರೆ ವಿಡಿಯೋ ಮಾಡಿ ಹಾಕ್ತೀನಿ, ನೋಡಿ ಸಪೋರ್ಟ್ ಮಾಡಿ ಹಿಂಗೆ. ಸೊ ಇವತ್ತಿನ ದಿನ ಹೇಗಿರುತ್ತೆ ಏನು ಅಂತ ನೋಡೋಣ. ಹಾಗೆ ನಮ್ಮ ಅಕ್ಕ ಕೂಡ ಬರ್ತಾ ಇದ್ದಾಳೆ ಇವತ್ತು. ಅವಳು ಯಾವಾಗಲೂ ಗುರುವಾರ ಗುರುವಾರ ಮಗ ಚೆನ್ನಾಗಿ ಓದಲಿ ಅಂತೇನೋ ಹೆಜ್ಜೆ ನಮಸ್ಕಾರ ಏನೋ ಮಾಡ್ತಾಯಿದ್ದೀನಿ. ಹಂಗೆ ರಜಾ ಇದೆ ಮಗಳಿಗೆ, ಸೊ ಹಂಗೆ ಬಂದು ಹೋಗ್ತೀವಿ. ಮತ್ತು ಮಗಳಿಗೆ ಸ್ಕಿನ್ ಡಾಕ್ಟ್ರ್ ಹತ್ರ ತೋರಿಸ್ತಾ ಇದ್ದಾರೆ ಇಲ್ಲೇನೆ ನಮ್ಮ ಮನೆ ಹತ್ರ. ಸೊ ಅಲ್ಲಿ ಕರ್ಕೊಂಡು ಹೋಗ್ಬೇಕಲ್ಲ, ಹಿಂಗೆ ನಮ್ಮ ಮನೆ ಹತ್ರನೇ ಅಲ್ಲ, ಬಂದು 4:45ಗೇನೋ ಇರೋದು ಅವ್ರಿಗೆ ಹಾಸ್ಪಿಟ್ಲಲ್ಲಿ. ಸೊ ಹಂಗಾಗಿ ಇಲ್ಲಿಗೆ ಬಂದು ಆಮೇಲೆ ಮಧ್ಯಾಹ್ನ ಊಟ ಮಾಡ್ಕೊಂಡು ಇಲ್ಲೇ ಇದ್ದು ಸ್ವಲ್ಪ ಹೊತ್ತು ತೋರಿಸ್ಕೊಂಡು ಹಂಗೆ ಹೋಗ್ತೀನಿ ಇಲ್ಲ ಅವಳು ಕೂಡ ಬರ್ತಾಳೆ. ಸೊ ಅದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಅಪ್ಲೋಡ್ ಮಾಡಿರ್ತೀನಿ, ನೋಡಿ ಇವತ್ತಿನ ದಿನ ಹೇಗಿರುತ್ತೆ ಏನು ಅಂತೆಲ್ಲ. ಸೊ ಅದಕ್ಕೂ ಮುಂಚೆ ನೀವೆಲ್ಲರೂ ಏನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ ಗೈಸ್. ಬನ್ನಿ ಇವತ್ತಿನ ದಿನ ಹೇಗಿರುತ್ತೆ ನೋಡೋಣ. ಸೊ ಫ್ರೈಡೇ ಆಗಿರೋದ್ರಿಂದ ಸ್ವಲ್ಪ ಎಲ್ಲ ಬಾಗಿಲಿಗೆ ನೀರೆಲ್ಲ ಹಾಕಿ ರಂಗೋಲಿ ಎಲ್ಲ ಬಿಟ್ಬಿಟ್ಟು ಪೂಜೆ ಎಲ್ಲ ಮಾಡಬೇಕು. ಸೊ ಬನ್ನಿ ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಅಂತ. ಸೊ ಬನ್ನಿ ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಚಟ್ನಿ ಮಾಡಿದ್ದೀನಿ, ಸೊ ಸಾಂಬಾರು ಮಾಡಿದ್ದೀನಿ, ಉದ್ದಿನ ವಡೆ ಮಾಡಿದ್ದೀನಿ, ಇದರಲ್ಲಿ ಇಡ್ಲಿ ಬೇಯಕ್ಕೆ ಇಟ್ಟಿದ್ದೀನಿ. ಇಡ್ಲಿ ಸ್ವಲ್ಪ ಆಗಿದೆ ಇಡ್ಲಿ. ಸೊ ಆಮೇಲೆ ತಿಂಡಿ ತಿನ್ಬೇಕಮ್ಮ ಎಲ್ಲರೂ. ಈಗ ಸ್ನಾನ ಮಾಡ್ಕೊಂಡು ಬರ್ತೀನಿ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ. ಅಕ್ಕ ಅಕ್ಕನ ಮಗಳು ಬಂದಳು. ಬಂದು ಸ್ವಲ್ಪ ಹೊತ್ತು TV ನೋಡ್ತಾಯಿದ್ರು. ಆಮೇಲೆ ನಾನು ಸ್ವಲ್ಪ ಎಣ್ಣೆ ಹಚ್ಚಿಸ್ಕೋಬೇಕಿತ್ತು ತಲೆಗೆ. ನಾನೇ ಹಚ್ಕೊಂಡು ಮಸಾಜ್ ಮಾಡ್ಕೊಳೋದ್ಕಿಂತ ಒಬ್ಬರು ಹಚ್ಚಿ ಮಸಾಜ್ ಮಾಡಿದ್ರೆ ಒಂಥರ ಮೈಂಡ್ ಫ್ರೀ ಅನಿಸುತ್ತೆ. ಸೊ ಹಂಗಾಗಿ ಹಚ್ಕೊಡೆ ಅಂತ ಕೇಳಿದೆ. ಅವಳು ಚೆನ್ನಾಗಿ ಎಣ್ಣೆ ಹಚ್ಚಿ ಮಸಾಜ್ ಮಾಡಿಕೊಟ್ಲು. ಸೊ ಅದಾದಮೇಲೆ ನಾನು ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿಕೊಂಡೆ. ಅವರು ಸಂಜೆವರೆಗೂ ಇದ್ದು ಹಾಗೆ ಹಾಸ್ಪಿಟ್ಲಿಗೆ ಹೋಗ್ಬೇಕಿತ್ತಲ್ಲ, ಸೊ ಹಂಗಾಗಿ ಮನೇಲಿ ಇದ್ದರು. ಟೈಮ್ ಪಾಸ್ ಮಾಡಿದ್ವಿ, ಕೂತ್ಕೊಂಡು ಮಾತಾಡಿಕೊಂಡು ಅದು ಇದು ಹರಟೆ ಹೊಡ್ಕೊಂಡು ಕೂತಿದ್ವಿ. ಸೊ ನನ್ನ ಕೆಲಸನೂ ಆಯಿತು. ಹಂಗೆ ಅವತ್ತಿನ ದಿನವೂ ಟೈಮ್ ಪಾಸ್ ಹೇಗಾಯಿತು ಅಂತ ಗೊತ್ತಾಗಿಲ್ಲ. ನಂದು ಎಲ್ಲ ಸ್ನಾನ ಮುಗಿಸಿ ಪೂಜೆನೂ ಆಗೋಯ್ತು. ಸೊ ನೋಡಿ, ಈ ಥರ ಪೂಜೆ ಎಲ್ಲ ಆದಮೇಲೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸ್ ಕೂಡ ತೊಗೊಂಡಿದ್ದೀನಿ. ರಂಗೋಲಿ ಎಲ್ಲ ಹಾಕಿದ್ದೆ ಮನೆ ಮುಂದೆ. ಒಂಥರ ಚೆನ್ನಾಗಿದೆ ನಮ್ಮ ಅಪಾರ್ಟ್ಮೆಂಟಲ್ಲಿ. ನಮ್ಮ ಮನೆಗೆ ಮಾತ್ರ ಈ ಥರ ಬೆಳಕು ಚೆನ್ನಾಗಿ ಬರುತ್ತೆ. ಎಲ್ಲರ ಮನೆಗೂ ಬೆಳಕು ಅಷ್ಟಿಲ್ಲ. ಎದುರು ಬದುರಿಗೆ ಡೋರ್ ಎಲ್ಲ ಇರೋದ್ರಿಂದ ಅಷ್ಟೊಂದು ಇದಿರಲ್ಲ. ನಮ್ಮ ಮನೆಗೆ ಮಾತ್ರ ತುಂಬ ಚೆನ್ನಾಗಿ ಗಾಳಿ ಬೆಳಕೆಲ್ಲ ಚೆನ್ನಾಗಿ ಬರುತ್ತೆ ಗೈಸ್. ಗೈಸ್, ಇದನ್ನ ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೆ. 129 ರುಪೀಸ್ ಅಷ್ಟೇ. ಈ ಥರದ್ದು ಎರಡು ಬಂದಿದೆ. ಟಿವಿ ಪಕ್ಕ ಇಟ್ಟಿದ್ದೀನಿ, ಆ ಕಡೆ ಒಂದು ಈ ಕಡೆ ಒಂದು. ಇದಕ್ಕೆ 3 mm ಟೇಪ್ ಹಾಕಿ ಅಂಟಿಸಿದ್ದೀನಿ, ಯಾಕಂದರೆ ನನ್ನ ಮಗಳು ಏನಾದರೂ ಎಳಿಬೇಕಾದ್ರೆ ಬೀಳಿಸ್ತಾಳೆ ಅಂತ. ನೋಡಿ, ಹಿಂಗೆ ಬೀಳಲ್ಲ ಇದು. ಇದಕ್ಕೊಂದು ಗಾಜಿಂದು ಇದನ್ನು ಕೊಟ್ಟಿದ್ದಾರೆ. ಈ ಥರ ಹೋಲ್ ಮಾಡಿದ್ದಾರೆ ವುಡ್ಡಲ್ಲಿ. ಸೊ ಅಲ್ಲಿಗೆ ಹಾಕಿಡ್ಬೋದು. ಇದರಲ್ಲಿ ಸ್ವಲ್ಪ ವಾಟರ್ ಹಾಕ್ಬಿಟ್ಟು ನಾನು ಮನಿ ಪ್ಲ್ಯಾಂಟ್ ಹಾಕಿಟ್ಟಿದ್ದೀನಿ ನೋಡಿ. ಈ ಥರ ತುಂಬ ಚೆನ್ನಾಗಿ ಕಾಣುತ್ತೆ ಟಿವಿ ಪಕ್ಕ ಎರಡೂ. ಇದು ಬೆಳಕಿಲ್ಲ, ಅದಕ್ಕೆ ಅಷ್ಟು ಇದಾಗಿ ಕಾಣಿಸ್ತಾ ಇದೆ. ಲೈಟ್ ಹಾಕ್ ಈಗ ನೋಡಿ, ಚೆನ್ನಾಗಿ ಕಾಣಿಸ್ತಿದೆ. ಈ ಥರ ಅಂತೆ ನೋಡಿ ಗೈಸ್. ಇದೊಂದು ತರಿಸ್ಕೊಂಡಿದ್ದೆ ನಾನು. ಇದು ತುಂಬ ಜನ ಯೂಟ್ಯೂಬರ್ಸ್ ಹತ್ರ ನಾನು ನೋಡಿದ್ದೆ. ಸೊ ಇಷ್ಟ ಆಗಿತ್ತು ಇದು ಸ್ಟ್ಯಾಂಡು. ನಾನು ಕಾಫಿ ಪೌಡ್ರು ಮತ್ತು ಹಾರ್ಲಿಕ್ಸ್ ಹಾಕಿಟ್ಟಿದ್ದೀನಿ ಅದರಲ್ಲಿ. ಒಂದು ಮನಿ ಪ್ಲ್ಯಾಂಟ್ ಇಟ್ಟಿದ್ದೀನಿ, ಹಾಗೆ ಶುಗರ್ ಇಟ್ಕೊಂಡಿದ್ದೀನಿ ಇಷ್ಟೇ. ಇದು ತುಂಬ ಚಿಕ್ಕದಿದೆ, ಇದು ದೊಡ್ಡ ದೊಡ್ಡ ಬಾಟ್ಲಲ್ಲೆಲ್ಲ ಇಡೋಕ್ಕಾಗಲ್ಲ. ಈ ಥರ ಸಿಂಪಲಾಗಿ ಚೆನ್ನಾಗಿರುತ್ತೆ. ಸೊ ಇದೊಂದು ಸ್ಟ್ಯಾಂಡ್ ತರಿಸ್ಕೊಂಡಿದ್ದೆ ಅಮೆಜಾನ್ನಲ್ಲಿ. ಸೊ ಇದಕ್ಕೆ ಈ ಥರ ಜೋಡಿಸ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣುತ್ತೆ. ಇವತ್ತು ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡಿದ್ದೆ ಅಡುಗೆ ಮನೆಯೆಲ್ಲ. ತುಂಬ ಆಯಿಲ್ ಥರ ಜಿಡ್ಡು ಜಿಡ್ಡಿತ್ತು ಟೈಲ್ಸ್ ಮೇಲೆ. ಈಗ ನೋಡಿ, ಚೆನ್ನಾಗಿ ಗ್ಲಾಸ್ ಥರ ಕಾಣಿಸ್ತಿದೆ. ಸೊ ಇಲ್ಲೊಂದು ಮನಿ ಪ್ಲ್ಯಾಂಟ್ ಇಟ್ಟಿದ್ದೀನಿ. ಇದು ಹಿಂಗೆ ರೊಟೇಟ್ ಆಗುತ್ತೆ. ಇದನ್ನು ನಾನು ಫ್ಲಿಪ್ಕಾರ್ಟಲ್ಲ ಏನೋ ತರಿಸಿದ್ದು. ಇದೊಂದು ಏನಂತಾರೆ ಇದಕ್ಕೆ, ಪಿಂಗಾಣಿದು ಉಪ್ಪಾಕಿಡೋಕ್ಕೆ ತರಿಸ್ಕೊಂಡಿದ್ದೆ. ಇದು ಮೇಲ್ಗಡೆ ಮುಚ್ಚಳ ಹೊಡೆದಾಕ್ಬಿಟ್ಟಿದ್ದೆ. ಸೊ ಹಂಗಾಗಿ ಇದನ್ನು ಹಾಕಿಟ್ಟಿದ್ದೀನಿ, ಚಾಕು ಸ್ಪೂನ್ಸ್ ಎಲ್ಲ ಹಾಕಿಡ್ಬೋದು ಅಂತ. ಸೊ ಸ್ಟೌವು ಅಷ್ಟೇ ತುಂಬ ಗಲೀಜಾಗಿತ್ತು ನೋಡಿ, ಕ್ಲೀನ್ ಮಾಡಿದ್ದೀನಿ. ಈ ಮೇಲ್ಗಡೆ ಇರೋ ಈ ಇದು ಡಿಸೈನು ಈ ಗ್ಲಾಸ್ ಮೇಲೆ ಹಿಂಗೆ ಕಾಣಿಸ್ತಿದೆ. ಅಷ್ಟು ನೀಟಾಗಿ ಕ್ಲೀನ್ ಮಾಡಿದ್ದೀನಿ ಗೈಸ್. ಕೈ ನೋವಿದ್ರೂ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಹಿಂದೆ ಎಲ್ಲ ಸ್ವಲ್ಪ ಕರೆ ಆಗಿತ್ತು, ಅದನ್ನು ಎಲ್ಲ ಉಜ್ಜಿ ಕ್ಲೀನ್ ಮಾಡ್ಕೊಂಡಿದ್ದೀನಿ.
ಸೊ ಈಗ ವಾಟರ್ ಫಿಲ್ಟ್ರ್ ನಮ್ಮದು ಹಾಳಾಗಿದೆ. ಯಾಕೋ ಆನ್ ಮಾಡಿದ್ರೆ ಸೌಂಡ್ ಬರ್ತಿದೆ ಜೋರಾಗಿ, ಬಟ್ ಫಿಲ್ಟ್ರ್ ಆಗ್ತಿಲ್ಲ ವಾಟ್ರು. ಸೊ ಕಾಲ್ ಮಾಡಿದ್ದೀನಿ ಅವ್ರಿಗೆ, ಈಗ ಬರ್ತಾರೆ, ಬಂದು ಚೆಕ್ ಮಾಡ್ತಾರೆ ಏನಾಗಿದೆ ಅಂತ ನೋಡಬೇಕು. ಸೊ ನೋಡೋಣ ಬಂದಮೇಲೆ ಏನು ಹೇಳ್ತಾರೆ ಅಂತ. ಗೈಸ್, ಈಗ ಪೂಜೆ ಎಲ್ಲ ಆಯಿತು, ಸ್ನಾನ ಆಯಿತು, ಪೂಜೆ ಆಯಿತು. ಕುಂಕುಮ ಇಟ್ಕೊಂಡಿದ್ದೆ, ಹಿಂಗೇನೋ ಕಡಿತಾ ಇತ್ತು ಅಂತ ಹಿಂಗೆ ಅಂದ್ಕೊಂಡೆ, ಕೆರ್ಕೊಂಡೆ, ಹೋಗೇ ಬಿಟ್ಟಿದೆ ನೋಡಿ. ಸೊ ಪೂಜೆ ಎಲ್ಲ ಆಯಿತು. ಅಕ್ಕ ಬಂದಿದ್ದರು, ಅಕ್ಕ, ಅಕ್ಕನ ಮಗಳು ಅವರು ಇದ್ದರು, ಅವರು ಈಗ ಹೋದರು. ಸೊ ಈಗ ಅಡುಗೆ ಮಾಡಬೇಕು ಸಾಯಂಕಾಲಕ್ಕೆ. ಇಡ್ಲಿ ಸಾಂಬಾರೆಲ್ಲ ಇದೆ. ನಮ್ಮ ಹಸ್ಬೆಂಡ್ಗೆ ಇಡ್ಲಿ ಅಂದರೆ ಇಷ್ಟ, ಸೊ ಅದನ್ನೇ ತಿಂತಾರೆ. ನಮಗೆ, ಅಮ್ಮಂಗೆ, ನನಗೆ, ಮಗಳಿಗೆ ಎಲ್ಲ ಬೇರೆ ಮಾಡ್ಕೋಬೇಕಾಗತ್ತೆ. ಸೊ ನೋಡೋಣ ಏನು ಮಾಡೋದೇನು ಅಂತ ಇನ್ನೂ ಐಡಿಯಾ ಮಾಡಿಲ್ಲ. ಈಗ ಪೂಜೆ ಎಲ್ಲ ಮುಗಿಸಿ ಕೂತಿದ್ದೀನಿ. ನಾನು ಮೆಹಂದಿ ಹಚ್ಕೊಂಡಿದ್ದೆ ತಲೆಗೆ. ನನಗೆ ವೈಟ್ ಹೇರ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ನಮ್ಮ ಹಸ್ಬೆಂಡು ಏನು ಮಾಡಿದರು ಅಂದರೆ, ಈ ಕಲರ್ ಮಾಡಿಸ್ತಾರಲ್ವ ಪಾರ್ಲರಲ್ಲಿ ಇಷ್ಟಿಷ್ಟಿಗೆ ಸ್ವಲ್ಪ ಆ ಥರ ಮಾಡಿಸ್ಕೋ, ತುಂಬ ಚೆನ್ನಾಗಿರುತ್ತೆ, ಎಷ್ಟೊಂದು ಜನ ಮಾಡಿಸ್ಕೊಂಡಿದ್ದಾರೆ, ನಾನು ನೋಡಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ, ನಿನಗೂ ಚೆನ್ನಾಗಿ ಕಾಣುತ್ತೆ, ಮಾಡಿಸ್ಕೊ ಅಂದರು. ನಾನು ಅವಾಗ ಯೋಚನೆನೇ ಮಾಡಲಿಲ್ಲ, ಅದು ಕೆಮಿಕಲ್ ಇರುತ್ತೆ, ಅದರಲ್ಲಿ ಮಾಡಿಸ್ಕೊಂಡ್ರೆ ನಂಗೆ ವೈಟ್ ಹೇರ್ ಜಾಸ್ತಿ ಆಗುತ್ತೆ ಅಂತ. ಯಾವಾಗೂ ಮಾಡಿಸಿರ್ಲಿಲ್ಲ ನಾನು. ನೋಡೋಣ ಇದೊಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ಅಂದ್ಕೊಂಡು ನಾನು ಹ್ಞೂ ಅಂತೇಳ್ಬಿಟ್ಟು ಪೆರಿಮೀಟರ್ ಪಾರ್ಲರ್ಗೆ ಹೋಗಿ ಮಾಡಿಸ್ಕೊಂಡಿದ್ದು. ಅದು 3500 ಏನೋ ತೊಗೊಂಡಿದ್ರು ಅಷ್ಟು ಕೂದಲಿಗೆ. ಅಂದರೆ ಲೆಂತಿ ಇತ್ತು ಕೂದಲು. ಅವರು ಶಾರ್ಟ್ ಮಾಡಿಸ್ಕೊಳ್ಳಿ, ಆಮೇಲೆ ನಾನು ಕಲರಿಂಗ್ ಮಾಡ್ತೀನಿ, ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿದ್ರು. ಕೂದಲು ಕೂಡ ವೇಸ್ಟ್ ಆಯ್ತು ಅವಾಗ. ಏನೋ ಯಾವಾಗೂ ಲಾಂಗ್ ಹೇರ್ ಇರುತ್ತಲ್ಲ, ನೋಡೋಣ ಅಂತ ಹೇಳ್ಬಿಟ್ಟು ಕೂದಲೆಲ್ಲ ಕಟ್ ಮಾಡಿಸ್ಕೊಂಡು ಕಲರೆಲ್ಲ ಮಾಡಿಸ್ಕೊಂಡು ಈ ಬಿಳಿ ಕೂದಲು ಬರ್ಸ್ಕೊಳಕ್ಕೋಸ್ಕರ. ಸೊ ಅವ್ರು ಹೇಳಿದ್ರು ನನಗೆ, ರೂಟಿಂದ ನಾವು ಕಲರ್ ಮಾಡಲ್ಲ, ಒಂದು 1 ಇಂಚು ಬಿಟ್ಬಿಟ್ಟು ಕಲರಿಂಗ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಓಕೆ ಅಂತ ಹೇಳ್ಬಿಟ್ಟು ನಾವು ರೂಟಿಂದ ಹಾಕಲ್ಲ ಅಂತ ಹೇಳಿದ್ರಲ್ಲ, ಏನು ಪ್ರಾಬ್ಲಮ್ ಏನಾಗಲ್ಲ ಅದು ಎಕ್ಸ್ಪ್ಲೈನ್ ಮಾಡಿದ್ರು ಅವ್ರು ನಮಗೆ. ರೂಟಿಂದ ಹಾಕಿದ್ರೆ ಅದು ಕೆಮಿಕಲ್ ಇರೋದ್ರಿಂದ ನಿಮಗೆ ಕೂದಲು ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ ಅಂತ. ಬಟ್ ವೈಟ್ ಏರ್ ಬರುತ್ತೆ ಅಂತ ಅವ್ರು ಹೇಳಲಿಲ್ಲ. ಸೊ ಏನು ರೂಟಿಂದ ಹಾಕಲ್ವಲ್ಲ, ಸೊ ನೋಡೋಣ ಅಂತೇಳ್ಬಿಟ್ಟು ನಾನು ಓಕೆ ಅಂತೇಳಿ ಹಾಕ್ಸ್ಕೊಂಡೆ. ಹಾಕ್ಸ್ಕೊಂಡು ಒಂದು 3 ಮಂತ್ಸಿಗೆ ಒಂದೊಂದೇ ವೈಟ್ ಹೇರ್ ಅಲ್ಲಲ್ಲೇ ಸ್ಟಾರ್ಟ್ ಆಯಿತು ನನಗೆ. ಮತ್ತು ಕಲರಿಂಗ್ ಕೂಡ ನನಗೆ ಕೂರಲಿಲ್ಲ, ಯಾಕಂದರೆ ನಾನು ಯಾವಾಗಲೂ ನಾನು ಮೆಹಂದಿ ಹಾಕ್ತಾಯಿದ್ದೆ ತಲೆಗೆ. ಅವ್ರು ಹೇಳಿದರು ಹೆನಾ ಮೆಹಂದಿ ನೀವು ಯೂಸ್ ಮಾಡೋದ್ರಿಂದ ನಾವು ಹಾಕೋ ಯಾವುದೇ ಒಂದು ಪ್ರಾಡಕ್ಟೂ ಆ ಕೂದಲಿಗೆ ಸರಿಯಾಗಿ ಅಂಟಲ್ಲ. ಸೊ ಕ್ಲೀನಾಗಿ ಕ್ಲಾರಿಟಿಯಾಗಿ ಬಂದಿಲ್ಲ ಅಂದರೆ ನಮ್ಮನ್ನು ಕೇಳಬೇಡಿ, ಹಂಗಿದ್ರೆ ನಾವು ಹಾಕ್ತೀವಿ ನೀವು ಓಕೆ ಹೇಳಿದ್ರೆ ಅಂತ. ಸೊ ಅಂತ ಹೇಳ್ಬಿಟ್ಟು ನಾವು ಓಕೆ ಅಂತ ಹೇಳ್ಬಿಟ್ಟು ಹಾಕ್ಸ್ಕೊಂಡ್ವಿ. ಅದು ಸೊ ಒಂದೊಂದು ಕಡೆ ಬಂದಿರಲಿಲ್ಲ, ಒಂದೊಂದು ಕಡೆ ಬಂದಿತ್ತಷ್ಟೆ.
ಆದರೂ ವೈಟ್ ಹೇರ್ ಸ್ಟಾರ್ಟ್ ಆಯಿತು. ಅದು ಏನೇ ಆದರೂ ಕೆಮಿಕಲ್ಸ್ ಅಲ್ವಾ? ಸೊ ಹಂಗಾಗಿ ಅಲ್ಲಲ್ಲೇ ವೈಟ್ ಹೇರ್ ಸ್ಟಾರ್ಟ್ ಆಗಿದೆ. ಸೊ ಹಂಗಾಗಿ ನಾನು ಮೆಹಂದಿನ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಒಂದೆರಡು ಟೈಮು ಕಲ್ಲರ್ ಮಾಡಿ ನೋಡಿದೆ. ಕಲ್ಲರ್ ತೊಗೊಂಬಂದಿದ್ದೆ ನಾನು ಶಾಪಿಂಗ್ ಹೋದಾಗ. ಬ್ಲ್ಯಾಕು, ಒಂದು ಸ್ವಲ್ಪ ಲೈಟ್ ಬ್ರೌನ್ ಥರದ್ದು ತಂದಿದ್ದೆ. ಎರಡು ಸಲ ಹಚ್ಚಿ ನೋಡಿದೆ. ಇವತ್ತು ಹಚ್ಚಿ ನಾಳೆ ಅಷ್ಟೊತ್ತಿಗೆಲ್ಲ ಮತ್ತೆ ವೈಟ್ ವೈಟ್ ಕಾಣೋದು. ಸೊ ಇದು ವೇಸ್ಟು, ಬೇಡ ಅಂತ ಹೇಳ್ಬಿಟ್ಟು ಮಾಮೂಲಿ ನಾನು ಮೆಹಂದಿನೇ ಯೂಸ್ ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡಿ ಮೆಹಂದಿ ತೊಗೊಂಬಂದೆ. ಅದೇನು ಅಂದರೆ ಒಂದು ವಾಶ್ಗೆ ಬೇಗ ಕಲರ್ ಹೋಗ್ಬಿಡುತ್ತೆ. ಮತ್ತು ಫೇಸ್ ವಾಶ್ ಮಾಡ್ತೀವಲ್ಲ, ಅವಾಗೆಲ್ಲ ಇಲ್ಲೆಲ್ಲ ಬಂದ್ಬಿಡುತ್ತೆ. ಇಲ್ಲಿ ಫ್ರಂಟಲ್ಲಿ ಒಂದು ಸ್ವಲ್ಪ ವೈಟ್ ಹೇರ್ ಇರೋದೆಲ್ಲ ಹಂಗೆ ವೈಟ್ ವೈಟ್ ಕಾಣುತ್ತೆ ನಾವೇನೇ ಕಲರ್ ಮಾಡಿದ್ರು. ಸೊ ಮೆಹಂದಿ ಹಾಕಿದ್ರೆ ಅಷ್ಟೊಂದು ಕಾಣಲ್ಲ. ಸೊ ಹಂಗಾಗಿ ಮತ್ತೆ ಮೆಹಂದಿಗೆ ಬಂದಿದ್ದೀನಿ. ಅದನ್ನು ಈಗ ಬೇರೆ ಎಲ್ಲ ಐಟಮ್ಸ್ ಆ್ಯಡ್ ಮಾಡಿ ಕಲಸಿ ಹಚ್ಕೊಂಡಿರೋದು ನಾನು. 2 ಟೈಮ್ ಆಯಿತು ಅಲ್ಲೇ ನಾನು ಏರ್ ವಾಶ್ ಮಾಡಿ, ಒಂದು ಸ್ವಲ್ಪನೂ ವೈಟ್ ಹೇರ್ ಆಗಿಲ್ಲ. ಸೊ ಆ ಥರ ಹೇಗೆ ರೆಡಿ ಮಾಡ್ಕೊಂಡು ನಾನು ಹಚ್ಕೊತೀನಿ, ಅದಕ್ಕೆಲ್ಲ ಏನೇನು ಆ್ಯಡ್ ಮಾಡ್ತೀನಿ ಅನ್ನೋದೆಲ್ಲ ಬೇಕಂದರೆ ನಿಮಗೆ ಹೇಳ್ತೀನಿ. ನೀವು ಕಮೆಂಟ್ ಮಾಡಿ ಬೇಕು ಅಂದರೆ. ಅದರದ್ದೇ ಒಂದು ಸಪ್ರೇಟ್ ವಿಡಿಯೋ ನೆಕ್ಸ್ಟ್. ನಾನು ಮೆಹಂದಿ ಹಾಕೊಳಕ್ಕೆ ಮುಂಚೆ ಕಲಿಸ್ಲೇಬೇಕಲ್ವ, ಅದನ್ನೆಲ್ಲ ಫುಲ್ ಮಿಕ್ಸ್ ಮಾಡಿ ಒಂದು ಪೇಸ್ಟ್ ರೆಡಿ ಮಾಡ್ಕೋಬೇಕು. ಆಗ ನಾನು ಒಂದು ವಿಡಿಯೋ ಮಾಡಿ ಅದನ್ನು ಸಪ್ರೇಟಾಗಿ ಶೇರ್ ಮಾಡ್ತೀನಿ. ನೀವು ನೋಡ್ಕೋಬೋದು, ನಿಮಗೂ ಒಂದು ಯೂಸ್ ಆಗುತ್ತೆ. ಸೊ ಇದು ನನ್ನ ಒಂದು ವೈಟ್ ಹೇರ್ ಕತೆ. ಯಾರೇ ಒಬ್ಬರು ಕಲರಿಂಗ್ ಮಾಡ್ಸೋಕ್ಕೆ ಮುಂಚೆ ಯೋಚನೆ ಮಾಡಿ ತುಂಬ. ತುಂಬ ಈಗ ಹುಡುಗಿರು ನಾನು ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇರ್ತೀನಿ, ತುಂಬ ಜನ ಹುಡುಗಿರು ಕಲರಿಂಗ್ ಮಾಡಿಸ್ತಾನೆ ಇರ್ತಾರೆ. ಈಗ ಗೊತ್ತಾಗಲ್ಲ ಅವ್ರಿಗೆ, ಮಾಡಿಸಾದ್ಮೇಲೆ ಒಂದು ಸ್ವಲ್ಪ ಯಂಗೇಜ್ ಇರೋರ್ಗೆ ಹೆಂಗಾಗುತ್ತೆ ಅಂದರೆ, ಈಗ ಅವ್ರಿಗೇನು ವೈಟ್ ಹೇರ್ ಸ್ಟಾರ್ಟ್ ಆಗಲ್ಲ, ಸ್ವಲ್ಪ ಹೋಗ್ತಾ ಹೋಗ್ತಾ ವೈಟ್ ಹೇರ್ ಬೇಗ ಬಂದ್ಬಿಡುತ್ತೆ. ಹಂಗಾಗಿ ಯಾರು ಮಾಡಿಸ್ಬೇಡಿ. ಕರೆಕ್ಟಾಗಿ ವಾರಕ್ಕೆ 2 ಸಲ ಚೆನ್ನಾಗಿ ಎಣ್ಣೆ ಹಚ್ಕೊಳ್ಳಿ, ಮನೇಲೇ ಕಾಯಿಸ್ಕೊಳ್ಳಿ ಎಣ್ಣೆನ. ನಾನು ಮನೇಲೇ ಕಾಯಿಸಿಟ್ಟಿರೋದು. ಸೊ ಅದು ಖಾಲಿಯಾಗಿದೆ, ಅದನ್ನು ಒಂದು ವಿಡಿಯೋ ಮಾಡಾಕ್ತೀನಿ, ಏನೇನು ನಾನು ಎಣ್ಣೆಗೆ ಆ್ಯಡ್ ಮಾಡ್ತೀನಿ ಅಂತ. ನನಗೆ ಕೂದಲು ಚೆನ್ನಾಗಿ ಬೆಳವಣಿಗೆ ಇದೆ. ನಾನು ಆಯಿಲ್ನ ಯಾವುದು ಅಂಗಡಿದು ಯೂಸ್ ಮಾಡಲ್ಲ. ನಾನು ಕೊಬ್ಬರಿ ಎಣ್ಣೆ ಕೂಡ ನಾನು ಊರಲ್ಲಿ ಕೊಬ್ಬರಿನ ಅಲ್ಲೇ ಮಿಲ್ಲಿಗೆ ಹಾಕಿ ಕೊಡ್ತಾರಲ್ಲ, ಈ ಧರ್ಮಸ್ಥಳ ಸೈಡೆಲ್ಲ ಸಿಗುತ್ತೆ. ಸೊ ಅದೇ ಥರ ನಮ್ಮ ತಾಯಿ ಊರಲ್ಲಿ ಆ ಥರದ್ದು ಮಿಲ್ಲುಗಳಿದೆ. ಹರಳೆಣ್ಣೆದು, ಕೊಬ್ಬರಿ ಎಣ್ಣೆ ಎಲ್ಲ ಸಿಗುತ್ತೆ, ಎಲ್ಲ ಥರದ ಎಣ್ಣೆ. ಸೊ ಅಲ್ಲಿ ತೊಗೊಬರ್ತೀನಿ ನಾನು ಹೋದಾಗೆಲ್ಲ, ಅಲ್ಲಿ ತೊಗೊಂಬರ್ತೀನಿ. ರೇಟು ಕಡಿಮೆ ಬೆಂಗಳೂರಿಗಿಂತ. ಸೊ ಒಂಥರ ಪ್ಯೂರಿಟಿಯಾಗಿ ಚೆನ್ನಾಗಿರುತ್ತೆ ಅದು. ಸೊ ಓಕೆ, ಅದಕ್ಕೆ ಹಂಗಾಗಿ ನಾನು ಅಲ್ಲಿಂದ ತಂದು ಅದಕ್ಕೆ ಒಂದು 2-3 ಥರದ ಎಣ್ಣೆ ಆ್ಯಡ್ ಮಾಡ್ತೀನಿ. ಮತ್ತು ಏನೇನು ಐಟಮ್ಸ್ ಕೂಡ ಹಾಕಿ ಕಾಯಿಸ್ಕೊಂಡು ಇಟ್ಕೊತೀನಿ ಅಂತಲೂ ತೋರಿಸ್ತೀನಿ. 1 ಇಯರ್ಗೆ ಒಂದು ಸಲ ಕಾಯಿಸ್ತೀನಿ. ಈಗ ಆಲ್ಮೋಸ್ಟ್ ಒಂದು ವರ್ಷನೇ ಆಗೋಯಿತು ನಾನು ಕಾಯಿಸ್ಕೊಂಡು. ಒಂದು 5 ಲೀಟ್ರ್ ಮೇಲೆ ಕಾಯಿಸ್ತೀನಿ ಒಂದೇ ಸಲ.
ಎಲ್ಲರ ಥರ ಅರ್ಧ ಅರ್ಧ ಲೀಟ್ರು ಒಂದೊಂದು ಲೀಟ್ರ್ ಕಾಯಿಸಿಟ್ಕೊಳಲ್ಲ. ನನಗೆ ಎಣ್ಣೆ ಜಾಸ್ತಿ ಬೇಕು, ಬೇಗ ಖಾಲಿ ಆದರೆ ಮತ್ತೆ ಮತ್ತೆ ಕಾಯಿಸಿ ಅದು ಇಟ್ಕೊಳೋ ಅಷ್ಟು ಪೇಷನ್ಸ್ ಇಲ್ಲ, ಒಂದೇ ಸಲ ಕಾಯಿಸಿಟ್ಕೊಬಿಡ್ತೀನಿ. ಸೊ ಚೆನ್ನಾಗಿ ಇರುತ್ತೆ, ಏನು ಹಾಳಾಗಲ್ಲ. ಹೆಂಗೆ ನಾವು ಅಂಗಡಿಯಿಂದ ತಂದಿದ್ದ ಆಯಿಲು ಎಷ್ಟೇ ದಿನ ಇಟ್ಟರು ಏನಾಗಲ್ಲ, ಹಂಗೆ ಇರುತ್ತೆ. ಒಂದು ವರ್ಷ ಆರಾಮಾಗಿ ಯೂಸ್ ಮಾಡ್ಬೋದು ನಾವು. ಸೊ ನಾನು ಹಂಗೆ ಒಂದು ವರ್ಷದವರೆಗೂ ಇಟ್ಕೊಂಡು ಯೂಸ್ ಮಾಡಿದ್ದೀನಿ. ನನ್ನ ಏರ್ ಗ್ರೋತ್ ನೀವು ನೋಡ್ಬೋದು. ಎಷ್ಟೋ ಜನಕ್ಕೆ ಏರ್ ಫಾಲ್ ತುಂಬ ಆಗುತ್ತೆ. ನನಗೂ ಏರ್ ಫಾಲ್ ಆಗುತ್ತೆ, ಇಲ್ಲ ಅಂತಲ್ಲ. ಏರ್ ಫಾಲ್ಗೆ ನೀವು ಹೇಳ್ಬೋದು, ನಿಮಗೆ ಯಾರೇ ಒಂದು ಅಡ್ವರ್ಟೈಸ್ಮೆಂಟ್ ಕೊಡೋರು ಹೇಳೋದು ಒಂದೇ ಮಾತು, ನೀವು ಈ ಆಯಿಲ್ ಹಚ್ಚಿ ನಿಮ್ಗೆ ಏರ್ ಫಾಲ್ ಆಗಲ್ಲ ಅಂತ. ಅದು ಶುದ್ಧ ಸುಳ್ಳು ಅದು. ಯಾಕಂದರೆ ನೀವು ಎಂಥ ಏರ್ ಆಯಿಲ್ ಹಚ್ಚಿದ್ರು, ನೀವೇನೇ ಮಾಡಿದ್ರು ಏರ್ ಫಾಲ್ ಅಂತೂ ಆಗೇ ಆಗುತ್ತೆ. ಚಿಕ್ಕ ಮಕ್ಕಳಿಂದ ದೊಡ್ಡೋರವರೆಗೂ ಏರ್ ಫಾಲ್ ಆಗೇ ಆಗುತ್ತೆ. ಬಟ್ ಬೆಳೆಯುತ್ತೆ ಹೊಸ ಕೂದಲು. ನಾನು ರೆಡಿ ಮಾಡ್ಕೊಂಡಿರೋ ಎಣ್ಣೆಗೆ ಹೊಸ ಏರ್ ಗ್ರೋತ್ ಆಗುತ್ತೆ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ಚಿಕ್ಕ ಚಿಕ್ಕ ಏರ್ ಇಲ್ಲಿ ನೋಡಿ, ಇದೆಲ್ಲ ಹೊಸ್ದಾಗಿ ಬೆಳೀತಾ ಇರೋದು. ನಮಗೆ ಏರ್ ಫಾಲ್ ಆದ್ರೂ ಇದೆಲ್ಲ ಏರ್ ಬೆಳೆದಾಗ ಈ ಥರ ಥಿಕ್ನೆಸ್ ಆಗಿ ಬರುತ್ತೆ. ಇಷ್ಟು ನೋಡಿ, ಇಷ್ಟು ದಪ್ಪಗೆ ಕೂದಲು ಎಷ್ಟು ತಿಕ್ಕಾಗಿದೆ. ನನಗೆ ಪಾರ್ಲರ್ ಅವರೇ ಹೇಳ್ತಾರೆ ನಿಮ್ಮ ಕೂದಲು ಬೆಳವಣಿಗೆ ಚೆನ್ನಾಗಿದೆ ಅಂತ. ಸೊ ನಮ್ಗೆ ವೈಟ್ ಹೇರ್ ಇದ್ದರೆ ನಾವೇನೋ ಒಂದು ಮಾಡ್ಕೊಂಡು ಕವರ್ ಮಾಡ್ಕೋಬೋದು. ಕೂದಲೇ ಇಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ ಅಲ್ವಾ? ಕೂದಲು ಇರಬೇಕು. ಹಂಗಾಗಿ ನಾನು ಏರ್ ಆಯಿಲ್ನ ನಾನು ಸುಮಾರು ವರ್ಷಗಳಿಂದ ಮನೇಲೇ ತಯಾರು ಮಾಡಿ ನಾನೇ ಓನಾಗಿ ಯೂಸ್ ಮಾಡ್ತಾ ಇರೋದು. ಏರ್ ಫಾಲ್ ಆಗುತ್ತೆ, ಬಟ್ ಏರ್ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ ನೋಡಿ, ತುಂಬ ಚೆನ್ನಾಗಿ ಬೆಳೆಯುತ್ತೆ ಏರ್. ಮತ್ತು ಮೆಹಂದಿ ಹಾಕಿರೋದು ಕಲರ್ ನಿಮಗೆ ಲೈಟ್ ಬೆಳಕಿಗೆ ಕಾಣಿಸುತ್ತೆ, ಮತ್ತು ಸೂರ್ಯನ ಬೆಳಕಿಗೆ ಹೋದರೆ ತುಂಬ ಚೆನ್ನಾಗಿ ಕಾಣುತ್ತೆ ಏರ್ ಕಲರ್. ಇದು ಒಂಥರ ಕಲರ್ ಬ್ರೌನ್ ಥರ, ಡಾರ್ಕ್ ಬ್ರೌನ್ ಆಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಅದು ಒಂದು ಆಯಿಲ್ದು ಒಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ, ಮತ್ತು ಮೆಹಂದಿ ಪೇಸ್ಟ್ ತಯಾರು ಮಾಡೋದನ್ನು ಒಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ನೋಡಿ ಎಲ್ಲರೂ, ಹೀಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಒಂದು ವಿಷಯ ಅದೇ ಹೇಳಿದ್ನಲ್ಲ, ಏರ್ ಕಲರ್ ಯಾರು ಮಾಡ್ಸೋಕ್ಕೆ ಹೋಗಬೇಡಿ. ಏನೇ ಆದರೂ ನೀವು ಹೆಂಗೆ ಮಾಡಿದ್ರು ಅದು ಕೆಮಿಕಲ್ ಮಾಡಿ ಮಾಡೋದವರು. ಸೊ ಹಂಗಾಗಿ ನಮಗೆ ಏರ್ಗೆ ಈಗ ನಾವು ತಿನ್ನೋ ಫುಡ್ಡು ಮೊದಲಿನ ಥರ ನಮ್ಗೆ ಯಾವುದು ಫುಡ್ಡು ಎಲ್ದಿ ಇಲ್ಲ. ನಾವೆಲ್ಲ ತಿನ್ನೋದೆಲ್ಲನೂ ಸ್ವಲ್ಪ ಕೆಮಿಕಲ್ ಮಿಕ್ಸೇ ಇರುತ್ತೆ. ಅದರಲ್ಲೂ ನಾವು ಇದನ್ನೆಲ್ಲ ಮಾಡಿಸ್ಕೊಂಡ್ರೆ ಆದಷ್ಟು ಬೇಗ ಪಾಣಿ ಬುಲ್ಡೆ ಆಗೋಗ್ಬಿಡುತ್ತೆ ನಮಗೆಲ್ಲರಿಗೂ ಒಂದು ಏಜ್ಗೆ. ಈಗ ನಮ್ಮ ಹಳೆ ಕಾಲದವ್ರಿಗೆಲ್ಲ ಹೆಂಗಿರುತ್ತೆ ಏಜ್, ಅವ್ರಿಗೆ ಅಷ್ಟು ವಯಸ್ಸಾದರೂ ಏರು ಬಿಳಿ ಕೂದಲಾಗಿರುತ್ತೆ, ಏರ್ ಚೆನ್ನಾಗಿರುತ್ತೆ. ಬಟ್ ಏರ್ ಫಾಲ್ ಆಗಬಾರ್ದು ಅಂದರೆ ನಾವು ಸ್ವಲ್ಪ ಕೇರ್ ಮಾಡಬೇಕು ನಮ್ಮ ಏರ್ಗೆ, ನಮ್ಮ ಫೇಸ್ಗೆ ಎಲ್ಲ ನಾವು ಕೇರ್ ಮಾಡಿದಾಗ ಚೆನ್ನಾಗಿರುತ್ತೆ. ಮತ್ತು ನನಗೆ ಒಂದಿಬ್ಬರು ಕಮೆಂಟ್ ಮಾಡಿದರು, ಸ್ಕಿನ್ದು ನೀವು ಸ್ಕಿನ್ಗೆ ಏನು ಹಚ್ತೀರಾ, ಪಿಂಪಲ್ ಇರಲ್ಲ ಜಾಸ್ತಿ ನಿಮಗೆ, ಮತ್ತು ರಿಂಕಲ್ I ಕೆಳಗಡೆ ರಿಂಕಲ್ ಜಾಸ್ತಿ ಬರದೇ ಇರೋದಕ್ಕೆ, ಮತ್ತು I dark ಆಗುತ್ತಲ್ಲ ಬ್ಲ್ಯಾಕ್ ಆಗದೆ ಇರೋದಕ್ಕೆ ಅಂತ ಕೇಳಿದರು. ಅದನ್ನು ಒಂದು ಸಪ್ರೇಟ್ ವಿಡಿಯೋ ಮಾಡಾಕ್ತೀನಿ, ನಾನು ಏನು ಹಚ್ತೀನಿ ಅಂತ. ನಾನೇನು ಜಾಸ್ತಿ ಖರ್ಚು ಮಾಡಲ್ಲ, ಚೀಪ್ ಆ್ಯಂಡ್ ಬೆಸ್ಟಾಗಿ ಮನೇಲೇ ಇರೋವಂಥದ್ದನ್ನೇ ನಾನು ಹಚ್ಕೊಳೋದು. ಸೊ ಅದನ್ನು ಒಂದು ವಿಡಿಯೋ ಮಾಡಾಕ್ತೀನಿ ನೋಡಿ.
ಎಲ್ಲರೂ ಹೀಗೆ ಸಪೋರ್ಟ್ ಮಾಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ guys. Thank you very much.